Koppal Lok Sabha ಕ್ಷೇತ್ರದಿಂದ ಸಂಸದ ಕರಡಿ ಸಂಗಣ್ಣಗೆ ಈ ಬಾರಿ ಟಿಕೆಟ್ ಮಿಸ್ ಆಗಿದೆ. ಈ ಹಿನ್ನೆಲೆಯಲ್ಲಿ ಬಂಡಾಯ ಎದ್ದಿದ್ರು ಕರಡಿ ಸಂಗಣ್ಣ. ಈಗ ಬಂಡಾಯ ಶಮನವಾಗಿದೆ. ಯಾವುದೇ ಕಾರಣಕ್ಕೂ ಪಕ್ಷೇತರವಾಗಿ ಸ್ಪರ್ಧೆ ಇಲ್ಲ. ಬಸವರಾಜ ಬೊಮ್ಮಾಯಿ ಭೇಟಿಯ ಬಳಿಕ ಕರಡಿ ಸಂಗಣ್ಣ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಪಕ್ಷೇತರವಾಗಿ ಸ್ಪರ್ಧೆ ಮಾಡೋದು ಅಷ್ಟು ಸುಲಭ ಅಲ್ಲ. ಟಿಕೆಟ್ ಮಿಸ್ ಆದ ಬಗ್ಗೆ ನಾಯಕರು ಪಕ್ಷ ತಿಳಿಸಿಲ್ಲ. ಬೆಂಗಳೂರಿನಲ್ಲಿ ಕೊಪ್ಪಳ ಸಂಸದ ಕರಡಿ ಸಂಗಣ್ಣ ಹೇಳಿಕೆ ಕೊಟ್ಟಿದ್ದಾರೆ. ಬಸವರಾಜ ಬೊಮ್ಮಾಯಿ ಅವರ ಜೊತೆ ಮಾತುಕತೆ ನಡೆಸಿದ ಬಳಿಕ ಕೊಟ್ಟಂತಹ ಸ್ಪಷ್ಟನೆ ಇದು. ಪಕ್ಷೇತರವಾಗಿ ಸ್ಪರ್ಧೆ ಮಾಡೋದು ಅಷ್ಟು ಸುಲಭ ಅಲ್ಲ ಅಂತ ಹೇಳಿದ್ದಾರೆ ಕರಡಿ ಸಂಗಣ್ಣ.
ಈಗ ಹಿತೈಷಿ ಹಾಗಿಲ್ಲ, ಪ್ರಯತ್ನ ಅಂತಲ್ಲ.
ಅಂತ ಪ್ರಯತ್ನ ಹೇಗೆ ಸರ್?
ನಮ್ಮ ವರಿಷ್ಠರು ಇವತ್ತು ಪಾರ್ಟಿ ಆಫೀಸಿಗೆ ಕರೆದಿದ್ದಾರೆ 3 ಗಂಟೆಗೆ. ಈಗ 3 ಗಂಟೆ ಒಳಗೆ ಟೈಮ್ ಇರೋದ್ರಿಂದ ಎಲ್ಲ ನಮ್ಮ ಜೊತೆ ಬಂದಿರತಕ್ಕಂಥ ನಮ್ಮ ಕ್ಷೇತ್ರದ ನಾಯಕರು ಮತ್ತು ಯೂತ್ಸ್ ಏನಂದರೆ ಯಾರ್ಯಾರು ನಮ್ಮ ಲೀಡರ್ ಅವ್ರು ಭೇಟಿ ಆಗೋಣ ಅಂತ ಬಂದಿದ್ದಾರೆ. ಅವ್ರದ್ದು ತಮ್ಮದೇನು ಅನಿಸಿಕೆ ಇದೆ ಅದೆಲ್ಲ ಹೇಳಿದ್ದಾರೆ. ಆ ಮೀಟಿಂಗ್ನಲ್ಲಿ ಅಲ್ಲಿ ಸೇರ್ತೀವಿ. ಆ ಮೀಟಿಂಗ್ ಡಿಸ್ಕಷನ್ ಆದಮೇಲೆ ನಾವು ತೀರ್ಮಾನ ಮಾಡ್ತೀವಿ.
ನೀವೇನು ಇಂಡಿಪೆಂಡೆಂಟ್ ಕಂಟೆಸ್ಟ್ ಮಾಡಬೇಕು ಅನ್ನೋ ಯೋಚನೆ ಮಾಡಿದ್ರೆ
ಪಕ್ಷೇತರರಾಗಿ ಏನಾರು ನಿಲ್ತೀರಾ?
ಇಲ್ಲ, ಆ ವಿಚಾರ ಇಲ್ಲ. ಈಗ ಹಿತೈಷಿಗಳು ಬೆಂಬಲಿಗರು ಹೇಳ್ತಾರೆ, ಬಟ್ ಅಷ್ಟು ಈಜಿ ಅಂತಲ್ಲ ಯಾವುದೇ ಪಕ್ಷೇತರ ನಾವು ನಿರ್ಣಯ ತೆಗೆದುಕೊಳ್ತೀವಿ.
ನಂತರ ಸರ್ ತಾವು ನಿರ್ಧಾರ ಪ್ರಕಟ ಮಾಡ್ತೇನೆ ಅಂತ ಹೇಳಿದಿರಿ ಸರ್ ಮೊನ್ನೆ ಕೊಪ್ಪಳದಲ್ಲಿ ಸರ್.
ಹೌದು, ಅದೇ ಈಗ ನಮ್ಮ ಸಭೆ ಇದೆಯಲ್ಲ 3 ಗಂಟೆಗೆ, ಹತ್ತತ್ರ 5 o'clock ಸಭೆ ಮುಗೀತದೆ.
ಇವತ್ತು 25 ಸರ್.
ಆವಾಗ ನಾನು ನಿಲುವು ತಿಳಿಸ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.